renukaswamy ಕೊಲೆ ಬಗ್ಗೆ ನಟಿ ಶ್ರುತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಟಾರ್ಡಮ್ ಇದ್ರೂ ದರ್ಶನ್ ಬಳಿ ಸರಳತೆ ಇತ್ತು. ನೋಡಿ, ಈಗ ಒಬ್ಬೊಬ್ಬರೇ ಮಾತಾಡ್ತಾ ಇದ್ದಾರೆ ದರ್ಶನ್ ಅವರ ವಿಚಾರವಾಗಿ. ಅವರ ಅಭಿಮಾನಿಗಳು ಕೇಳ್ತಾ ಇದ್ರು, ಎಲ್ಲಿ ಹೋದ್ರು ದರ್ಶನ್ ಅವರು, ಸುತ್ತಮುತ್ತ ಇರೋರು, ದರ್ಶನ್ ಅವರು ಹಂಗೆ ಹಿಂಗೆ ಪ್ರಮೋಷನ್ ಬಳಸ್ಕೊಂಡವರು ಯಾರು ಕಾಣಿಸ್ತಿಲ್ವಲ್ಲ ಅಂತ ಹೇಳಿ ಈಗ ಕಲಾ ಮಾತಾಡ್ತಾ ಇದ್ದಾರೆ. ಶ್ರುತಿ ಅವರ ಅಭಿಪ್ರಾಯ ಇದು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಸ್ಟಾರ್ಡಮ್ ಇದ್ರೂ ಕೂಡ ದರ್ಶನ್ ಬಳಿ ಸರಳತೆ ಇತ್ತು ಅವ್ರ ಪ್ರಕಾರ ಇದು. ಈ ಕೇಸ್ನಲ್ಲಿ ದರ್ಶನ್ ಸಿಕ್ಕಿಕೊಂಡಿರುವುದು ನೋವು ತಂದಿದೆ. ನೋಡಿ, ಶ್ರುತಿ ಅವರಿಗೆ ನೋವಾಗಿದೆ ಅಂತೆ ದರ್ಶನ್ ಅವರ ಈ ಒಂದು ಪ್ರಕರಣ, ಅವರು ಜೈಲಿಗೆ ಹೋಗಿರೋದು. ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ. ಇದರಿಂದ ಎಷ್ಟೋ ಹೆಣ್ಣು ಮಕ್ಕಳು ಪ್ರಾಣ ಕಳೆದುಕೊಂಡಿದ್ದಾರೆ. ಅಂದ್ರೆ ಇವರು ದರ್ಶನ್ ಪರವಾಗಿ ಬ್ಯಾಟ್ ಮಾಡಿದ್ದಾರೆ. ಪರೋಕ್ಷವಾಗಿ ದರ್ಶನ್ ಅವರನ್ನ ವಹಿಸಿಕೊಂಡು ನಟಿ ಶ್ರುತಿ ಮಾತನಾಡಿದ್ದಾರೆ. ಅಂದ್ರೆ renukaswamy ಮಾಡಿದ್ದು ತಪ್ಪು, ಇಂತಹ ಅಶ್ಲೀಲವಾದಂತಹ ಮೆಸೇಜ್ಗಳಿಂದ ಎಷ್ಟೋ ಹೆಣ್ಣು ಮಕ್ಕಳು ಪ್ರಾಣ ಕಳೆದುಕೊಂಡಿದ್ದಾರೆ, ಅಂಥವ್ರಿಗೆ ಇದೊಂದು ಸಂದೇಶ ಅನ್ನೋ ರೀತಿಯಲ್ಲಿ ಶ್ರುತಿ ಮಾತನಾಡಿದ್ದಾರೆ.
ಯಾರು ವಹಿಸ್ಕೊಂಡು ಮಾತಾಡೋ ಒಬ್ಬ ವ್ಯಕ್ತಿಯ ಜೀವನ ಅಥವಾ ಅವ್ರ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಇಂಡಸ್ಟ್ರಿಯೇ ಮಂಕಾಗಿದೆ ಇವತ್ತು. ಎಲ್ಲಿ ಹೋದ್ರೂ ಇದೇ ಮಾತುಗಳನ್ನ ಆಡ್ತಾ ಇದ್ದೀವಿ, ಎಲ್ಲರ ಬಾಯಲ್ಲೂ ಇದೇ ಮಾತುಗಳು ಬರ್ತಾ ಇದೆ. ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯ ಪಡೀಲಿ ಅನ್ನೋದನ್ನ ನಾವೆಲ್ಲರೂ ಆಶಿಸ್ತೀವಿ. ತಪ್ಪು ಮಾಡಿರೋರ್ನ ಯಾರು ವಹಿಸ್ಕೊಂಡು ಮಾತಾಡೋದಕ್ಕೆ ಸಾಧ್ಯವೇ ಇಲ್ಲ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಬೇಕು. ಜೀವ ಕಳ್ಕೊಂಡಿರೋರಿಗೆ ಇನ್ಮೇಲೆ ಬದುಕು ಕಾಣುವಂಥ ಒಂದು ಪುಟ್ಟ ಜೀವ ಹೊಂದಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು.
ಮೇಡಮ್, ನೀವು ಅವರು ಸ್ಟ್ರಗ್ಲಿಂಗ್ ಆಕ್ಟರ್.
ನಾನು ಅವರನ್ನ ಎಲ್ಲರ ಮನೆ ದೋಸೆ ಇರುವಂಥ ಒಂದು ಸಿನಿಮಾ ಬಹುಶಃ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ. ಅದಾದಮೇಲೆ ದರ್ಶನ್ ಅವರು ದೊಡ್ಡ ಸ್ಟಾರ್ ಆಗಿ ಕಾಟೇರ ಅಂತ ಒಂದು ಸಿನಿಮಾಗಳಲ್ಲೇ ನಾನು ಅವ್ರನ್ನ ಹತ್ತಿರದಿಂದ ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ಕೋದು. ಅವ್ರು ನೋಡಿದಾಗ ಬಹುಶಃ ನಾವು ಸಿನಿಮಾ ಸೆಟ್ಗಳಲ್ಲಿ ಅವ್ರನ್ನ ನೋಡಿದಾಗ ಅವರಷ್ಟು ಹಂಬಲ್ ವ್ಯಕ್ತಿ ಒಬ್ಬರಿಲ್ಲ. ಅವ್ರಿಗಿರುವಂಥ ಫ್ಯಾನ್ಸ್ ಫಾಲೋಯಿಂಗ್, ಜನ ಅವ್ರನ್ನ ಪ್ರೀತಿಸ್ತಾ ಇದ್ದಿದ್ದು ರೀತಿ, ಅವ್ರನ್ನ ಆರಾಧಿಸ್ತಾ ಇದ್ದಂಥ ರೀತಿ, ಅದೆಲ್ಲ ಅಷ್ಟೆಲ್ಲ ಸ್ಟಾರ್ ಡಮ್ ಇದ್ರೂ ಕೂಡ ಅವ್ರಿಗಿದ್ದಂಥ ಸರಳತೆ, ಪ್ರತಿದಿನ ಅವ್ರ ಸೆಟ್ಟಿಗೆ ಬಂದು ಹೋದ್ರೆ ಎಲ್ಲ ಕಲಾವಿದರು ಮಾತಾಡ್ಕೊಳ್ಳೋರು, ಎಷ್ಟು ಸರಳವಾಗಿ ನಮ್ಮ ಜೊತೆಗೆ ಇರ್ತಾರೆ ಅಂತ. ಅಂದ್ರೆ ಕಷ್ಟನ ತುಂಬಾ ಹತ್ತಿರದಿಂದ ನೋಡಿ ಬೆಳೆದಂತ ಒಬ್ಬ ಕಲಾವಿದ. ನಾನು ಇದುವರೆಗೂ ಮಾತಾಡಿಲ್ಲ ಈ ವಿಚಾರದಲ್ಲಿ, ತುಂಬಾ ಗಂಭೀರವಾದಂಥ ವಿಚಾರ.
ಯಾವುದೇ ಒಬ್ಬ ಹೆಣ್ಮಗಳ ಬಗ್ಗೆ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡಿದಾಗ ತುಂಬಾ ಹರ್ಟ್ ಆಗುತ್ತೆ ಇವ್ರೆ, ತುಂಬಾ ನೋವಾಗುತ್ತೆ. ಎಷ್ಟೋ ನಾವು ಮೆಚುರಿಟಿ ಇದ್ದರೂ ನಮಗೆ ಲೈಫಲ್ಲಿ ಬದುಕನ್ನ ತುಂಬ ನೋಡಿದ್ವು, ಏಳು ಬೀಳು ಎಲ್ಲ ನೋಡಿದ್ದೀವಿ ಜೀವನದಲ್ಲಿ. ಸಣ್ಣದೊಂದು ಕಮೆಂಟ್ಗೆ ಯಾಕೆ ನಾವು ಡಿಸ್ಟರ್ಬ್ ಆಗಬೇಕು ಅಂತ ನಮ್ಗೆ ಅನಿಸುತ್ತೆ ಸಮ್ಟೈಮ್ಸ್ ಕಲಾವಿದೆಯಾಗಿ.